ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So if you are really very interested, ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಏನಿದೆ, ಇದು ಟ್ವೆಂಟಿ ಫೋರ್ತ್ ಜುಲೈವರೆಗೂ ಮಾತ್ರ ಇರುತ್ತೆ. ಇನ್ನು just four to three days ಇದೆ ಅಷ್ಟೇ ಒಂದು ಆಫರ್. ಸೊ ಅದಾದ್ಮೇಲೆ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ನಾನು ರನ್ ಮಾಡ್ತೀನಿ ಅನ್ನೋದು ನನ್ಗೆ ಗೊತ್ತಿಲ್ಲ. ಸೊ ಫೈನಲ್ ಆಗಿ ಟ್ವೆಂಟಿ ಫೋರ್ತ್ ಜುಲೈವರೆಗೂ ಮಾತ್ರ ಇಟ್ಟಿರೋದು. ಸೊ ಎಸ್ ಗೈಸ್, ಈ ಒಂದು ಆಫರ್ ಬಗ್ಗೆ ಇಷ್ಟು ಮಾಹಿತಿ ಸಾಕು ಅನ್ಕೋತೀನಿ. I mean, ಮತ್ತೆ ಪೇ ಮಾಡಿ ನಾವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದಾ, ಇದು ನಿಜಾನಾ ಅಂತ ಮತ್ತೆ ನಂಗೆ ಮೆಸೇಜ್ ಅಲ್ಲಿ ಕೇಳಬೇಡಿ. ಯಾಕೆಂತ ಅಂದ್ರೆ ನಾನು ಇಷ್ಟೆಲ್ಲ ಡೀಟೇಲ್ ಆಗಿ ನಾನು ಹೇಳಿದ್ರು ಕೂಡ ಮತ್ತೆ ತುಂಬಾ ಜನ ಕೇಳ್ತೀರಾ. ಸೊ ಹಾಗಾಗಿ ಒಂದು ಮಾಹಿತಿ ನನ್ನ ಕಡೆಯಿಂದ. Okay, so come back to I reading. ಹಾಗೆ ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ ಅಂತ ಅಂದ್ರೆ this video is for you ಅಂತ ನಾನು ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ಈ ಒಂದು ಪರ್ಸನ್, ನಿಮ್ಮ ಎಕ್ಸ್ ಪರ್ಸನ್ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರ, ನಿಮ್ ಜೊತೆ ಕಮ್ಯುನಿಕೇಟ್ ಮಾಡ್ತಾರ, ಸೊ ಸಂಪರ್ಕ ಮಾಡ್ತಾರ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ, ಮ್ಯಾಮ್ ನಮ್ಮ ಒಂದು ex person at least communication ಮಾಡ್ತಾರ, ಸಂಪರ್ಕ ಮಾಡ್ತಾರ ಅನ್ನೋದನ್ನ ತಿಳಿಸ್ಕೊಡಿ ಅಂತ. ಸೊ ಫೈನಲ್ ಅದಕ್ಕೆ ಈ ಒಂದು ವಿಡಿಯೋ ನಿಮಗಾಗಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಸಂಪರ್ಕ ಮಾಡ್ತಾರ, ಕಾಂಟ್ಯಾಕ್ಟ್ ಮಾಡ್ತಾರ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card seven of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, so bottom of the card seven of swords ಇದೆ. And I have two of wand, five of wand, okay, and six of pentacle, okay, and ace of pentacle, six of wand, five of swords, ಅದರ ಜೊತೆಗೆ I have queen of swords. Okay, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ಮಾಜಿ ಪ್ರೇಮಿ ಮುಂದೆ ಬರುವಂತ ದಿನಗಳಲ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಸಂಪರ್ಕ ಮಾಡ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಎಕ್ಸ್ ಪರ್ಸನ್ಗೂ ಕೂಡ ಅನಿಸ್ತಾ ಇದೆ ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ನೋಡ್ಬೇಕು, ಮೀಟ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಬಂದು ನಿಮ್ಮ ವಿಚಾರದಲ್ಲಿ ಏನಾಗಿತ್ತು ಅಥವಾ ನನ್ನ ಜೀವನದಲ್ಲಿ ಏನ್ ನಡೀತಾ ಇದೆ, ಬ್ರೇಕಪ್ ಆಗೋದಕ್ಕೆ ಕಾರಣಗಳು ಏನು ಅಥವಾ ಏನೆಲ್ಲ ವಿಚಾರಗಳು ಅವ್ರಿಗೆ ಹೇಳ್ಬೇಕಾಗಿದೆ ಅದನ್ನೆಲ್ಲಾನು ಬಂದು ನಿಮ್ಮ ಹತ್ರ ಮಾತಾಡಿ ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಅನಿಸ್ತಾ ಇದೆ ಅಂತ ಹೇಳ್ಬೋದು. ಏಸ್ ಆಫ್ ಪೆಂಟಿಕಲ್ಸ್ ಇದೆ. ಒಂದು ನೆಕ್ಸ್ಟ್ ಒನ್ ಮಂತ್ ಅಥವಾ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋರಿದ್ದಾರೆ. ನಿಮ್ಮ ಜೊತೆಗೆ ತುಂಬಾ ವಿಚಾರಗಳು ಹೇಳಬೇಕಾಗಿದೆ, ಶೇರ್ ಮಾಡಬೇಕಾಗಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಗಟ್ಟಿ ನಿರ್ಧಾರಗಳನ್ನ ತಗೊಂತಾ ಇದ್ದಾರೆ ನಿಮ್ಮ ವಿಚಾರದಲ್ಲಿ, ನಿಮ್ಮ ಸಂಬಂಧದಲ್ಲಿ. ಸೊ ಅಟ್ಲೀಸ್ಟ್ ಇವಾಗಾದ್ರೂ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನಾನು ಸಾರಿನ ಕೇಳಬೇಕು, ಅಪಾಲಜಿನ ಕೇಳಬೇಕು. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಚೀಟಿಂಗ್ ಮಾಡಿದ್ದಾರೆ. ಯಾಕಂದ್ರೆ ಸೆವೆನ್ ಆಫ್ ಸೋರ್ಡ್ಸ್ ಇದೆ. So definitely this person did cheating on you. So ತುಂಬಾನೇ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಅವರ ಜೀವನದಲ್ಲಿ ಮಾತ್ರ ಬಂದು ಸಾರಿ ಕೇಳಿಲ್ಲ ಅಂದ್ರೆ ನನ್ನ ಜೀವನದಲ್ಲಿ ನಾನು ಉದ್ಧಾರ ಆಗಕ್ಕಾಗಲ್ಲ ಅನ್ನೋದು ಅವ್ರಿಗೆ ಕರ್ಮ ಸಿಕ್ಕಿದೆ. ಅಂಡ್ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಕರ್ಮದಲ್ಲಿದ್ದಾರೆ, ಕರ್ಮದ ಫೇಸ್ ಅಲ್ಲಿ ಇದ್ದಾರೆ. ಸೊ ಆ ಒಂದು ಕರ್ಮದಲ್ಲಿ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಪಶ್ಚಾತ್ತಾಪ ಆಗ್ತಾ ಇದೆ ಅಂಡ್ ರಿಗ್ರೆಟ್ ಫೀಲ್ ಆಗ್ತಾ ಇದೆ, ಗಿಲ್ಟ್ ಕಾಡ್ತಾ ಇದೆ. ಸೊ ಇಂಥ ವ್ಯಕ್ತಿಗೆ ನಾನು ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ, ನಂಬಿಕೆ ದ್ರೋಹ ಮಾಡಿದೆ, ಈ ತರ ವಿಚಾರಗಳನ್ನ ಇವಾಗ ಈ ಒಂದು ವ್ಯಕ್ತಿಗೆ ಖಂಡಿತ ರಿಯಲೈಸ್ ಆಗ್ತಾ ಇದೆ. ನಾನು ಎಂತ ಒಳ್ಳೆ ವ್ಯಕ್ತಿನ ನಾನು ಮನ್ಸನ್ನ ನೋವು ಮಾಡಿದೀನಿ, ಹರ್ಟ್ ಮಾಡಿದೀನಿ, ಪೇನ್ ಮಾಡಿದೀನಿ ಅಂತ. ಸೊ ಆವಾಗೆಲ್ಲಾನು ಕೂಡ ನಿಮ್ಮ ಜೊತೆಗೆ ಇದ್ದಾಗ ನಿಮ್ಮ ವ್ಯಾಲ್ಯೂ ಗೊತ್ತಾಗಿರ್ಲಿಲ್ಲ, ನಿಮ್ಮ ಪ್ರೀತಿ ಬಗ್ಗೆ ಗೊತ್ತಾಗಿರ್ಲಿಲ್ಲ, ನಿಮ್ಮ ಒಂದು ವ್ಯಾಲ್ಯೂ ಅನ್ನೋದೇನಿದೆ ಅದು ಅವ್ರಿಗೆ ಡೆಫಿನೆಟ್ಲಿ ಅವ್ರಿಗೆ ಅರ್ಥನೇ ಆಗಿರ್ಲಿಲ್ಲ. ಬಟ್ ಇವಾಗ ನಿಮ್ಮ ಶಕ್ತಿ, ನಿಮ್ಮ ಒಂದು ಆ, ಧೈರ್ಯ ಸ್ಥೈರ್ಯಗಳನ್ನ ನೋಡಿ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ಒಂದು ಒಳ್ಳೆ ಪವರ್ಫುಲ್ ಅಂಡ್ ಮೋಸ್ಟ್ ಪ್ರೆಷಿಯಸ್ ಜೆಮ್ನ ನಾನು ಕಳ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ. ಇವರ ಪ್ಲೇಸ್ಗೆ ಬೇರೆ ಯಾರು ಕೂಡ ಬರೋದಿಕ್ ಸಾಧ್ಯ ಇಲ್ಲ. ಅಂಡ್ ಬಂದ್ರೂ ಕೂಡ ನಾನು ಖುಷಿಯಾಗಿರೋದಿಕ್ಕಾಗಲ್ಲ, ನಾನು ಸಂತೋಷವಾಗಿರೋದಿಕ್ಕಾಗಲ್ಲ. ಸೊ ನನ್ನ ಖುಷಿ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ, ಈ ಒಂದು ಸಂಬಂಧದಲ್ಲಿ ನಾನಿದ್ದಾಗ ಎಷ್ಟು ಖುಷಿಯಾಗಿದ್ದೆ. ನನ್ನ ಒಂದು ವಿಚಾರದಲ್ಲಿ ಆ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನೀನ್ ಏನ್ ಮಾಡ್ತಾ ಇದೀಯ ಅಂತ ನನ್ನ ಡಿಮ್ಯಾಂಡ್ ಮಾಡ್ತಾರಲ್ಲ, ಅದ್ ಕೊಡ್ಸು ಇದ್ ಕೊಡ್ಸು, ಇಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತೆಲ್ಲ ಹೇಳ್ತಾ ಇರ್ಲಿಲ್ಲ. ಸೊ ಈ ಒಂದು ವ್ಯಕ್ತಿ ನನ್ಗೆ ತುಂಬಾನೇ ಫ್ರೀಡಮ್ ಕೊಟ್ಟಿದ್ರು, ಪ್ರೈವಸಿ ಕೊಟ್ಟಿದ್ರು. ಸೊ ಆ ಪ್ರೈವಸಿನ ಫ್ರೀಡಮ್ನ ನಾನು ದುರುಪಯೋಗಿಸ್ಕೊಂಡು ನಾನು ಈ ಒಂದು ವ್ಯಕ್ತಿ ಮೇಲೆ ಚೀಟಿಂಗ್ ಮಾಡಿದೆ. ಸೊ ಇವಾಗ ಅವ್ರಿಗೆ ಮಾಡಿರುವಂತ ಅನ್ಯಾಯಕ್ಕೆ ನನ್ನ ಜೀವನದಲ್ಲಿ ಇವಾಗ ಕರ್ಮ ಸಿಕ್ಕಿದೆ. ಆ ಕರ್ಮದಲ್ಲೂ ಕೂಡ ನಾನು ಬುದ್ಧಿ ಕಲ್ತಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ನನ್ನ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ನಾನು ಉದ್ಧಾರ ಆಗೋದಿಕ್ ಆಗೋದಿಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿ ಮನಸಾರೆ ಅವರ ತಪ್ಪುಗಳನ್ನ ಒಪ್ಕೊಂಡು ನಿಮ್ಮ ಹತ್ರ ಬಂದು ಸರೆಂಡರ್ ಆಗಿ ಅಪಾಲಜಿನ ಕೇಳ್ಬೇಕು ಅನ್ಕೊಂಡಿದ್ದಾರೆ, ಸಾರಿನ ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ತಪ್ಪಾಯ್ತು ನನ್ನ ಕ್ಷಮಿಸಿ ಅಂತ ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಈ ಒಂದು ತಪ್ಪುಗಳನ್ನ ಈ ಒಂದು ವ್ಯಕ್ತಿ ಇವತ್ತು ಒಪ್ಕೋಬೇಕು ಅಂತ ಅವರು ದೃಢ ನಿರ್ಧಾರಗಳನ್ನ ತಗೊಂಡು ಈ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ this person is going to meet you ಅಂತ ಹೇಳ್ತೀನಿ. ಸೊ ಸಿಕ್ಸ್ ಆಫ್ ವಾಂಡ್ಸ್ ಇದೆ. ಸಿಕ್ಸ್ ಆಫ್ ವಾಂಡ್ಸ್ ಇರೋದ್ರಿಂದ I'm strongly getting that energy, this person is travelling towards you. So ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು ಅಂತ ಒಂದು ಒಳ್ಳೆ ಮನಸ್ಸಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ಇದ್ದಾರೆ ಅಂತ ಹೇಳ್ತಾ ಇದೆ ಕಾರ್ಡ್ ಅಲ್ಲಿ. ಸೊ ಯಾವಾಗ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, the next fifteen to twenty days ಅಥವಾ ಒನ್ ಮಂತ್ ಒಳಗಡೆ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬರ್ತಾರೆ, ಮಾತಾಡ್ತಾರೆ ಅಂಡ್ ಸಾರಿ ಕೂಡ ಕೇಳ್ತೀರಾ. ಅವ್ರಿಗೆ ಅವ್ರಿಗೆ ನೀವು ಫರ್ಗಿವ್ ಕೊಡ್ತೀರಾ ಕೊಡಲ್ವೋ ಅನ್ನೋದು ನಿಮ್ಮ ಕೈಯಲ್ಲಿದೆ. ಸೊ I think ಇವಾಗ ಈ ಒಂದು ವ್ಯಕ್ತಿ ಸಾರಿ ಕೇಳಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಬಂದಿರುವಂತಹ ಒಂದು ಕಳಂಕ ಏನಿದೆ, ಅವಮಾನಗಳೇನಿದೆ, ಅದೆಲ್ಲ ಬಗೆಹರಿಯೋದಿಲ್ಲ. ಸೊ ಖಂಡಿತ ನಿಮಗೆ ದೇವರ ಕಡೆಯಿಂದನೇ ಜಸ್ಟಿಸ್ ಸಿಗುತ್ತೆ ಅಂಡ್ ಈ ಒಂದು ವ್ಯಕ್ತಿನೂ ಕೂಡ ಅದಕ್ಕೆ ಸಾಕ್ಷಿ ಆಗ್ತಾರೆ. ಸೊ ನಿಮ್ಗೆ ಇಲ್ಲಿ ತುಂಬಾನೇ ಬ್ಯಾಕ್ ಗ್ರೌಂಡ್ ಅಲ್ಲಿ ತುಂಬಾ ವ್ಯಕ್ತಿಗಳು, ತುಂಬಾ ಜನಗಳು ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ಗೆ ಇನ್ಫ್ಲುಯೆನ್ಸ್ ಮಾಡಿ, ಬ್ರೈನ್ ವಾಶ್ ಮಾಡಿ, ಅದರ ಜೊತೆಗೆ ನಿಮಗೆ ತುಂಬಾ ಅವಮಾನಗಳನ್ನು ಕೂಡ ಈ ಒಂದು ವ್ಯಕ್ತಿ ಕಡೆಯಿಂದ ಮಾಡಿಸಿದ್ದಾರೆ. ತುಂಬಾ ಜನ ಇನ್ವಾಲ್ವ್ ಆಗಿದ್ದಾರೆ. ಅವರೆಲ್ಲರಿಗೂ ಅವರ ಜೀವ ಅವರವರ ಜೀವನದಲ್ಲಿ ಅವ್ರಿಗೆ ಕರ್ಮ ಸಿಕ್ಕಿದೆ ಅಂತಾನೆ ನಾನು ಹೇಳ್ತೀನಿ. And so Queen of Swords ಇದೆ. ನೀವೆಷ್ಟು ಇಂಡಿಪೆಂಡೆಂಟ್, ಸ್ಟ್ರಾಂಗ್ ವುಮೆನ್ ಅಂಡ್ ಎಷ್ಟು ಒಳ್ಳೆ ವ್ಯಕ್ತಿ ಅಂತ ಈ ಒಂದು ವ್ಯಕ್ತಿ ಎಲ್ಲಾರ್ಗೂ ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಹಾಗಾಗಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಮುಜುಗರ ಆಗ್ತಿದೆ. ಇಂಥ ಒಂದು ಒಳ್ಳೆ ವ್ಯಕ್ತಿಗೆ ನಾನು ಅವಮಾನ ಮಾಡಬಾರ್ದಾಗಿತ್ತು, ಮೋಸ ಮಾಡಬಾರ್ದಾಗಿತ್ತು, ಇವರ ಜೊತೆಗೆ ನಾನು ಇರ್ಬೇಕಾಗಿತ್ತು, ಇವರ ಒಂದು ಕಷ್ಟನ ನಾನು ಹಂಚ್ಕೋಬೇಕಾಗಿತ್ತು. ಸೊ ಈ ಒಂದು ವ್ಯಕ್ತಿ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಕಷ್ಟದ ಸಮಯದಲ್ಲಿ ಕೈ ಹಿಡಿದಿದ್ದಾರೆ ಅಂಡ್ ನನ್ನ ಖುಷಿಯ ಸಮಯದಲ್ಲೂ ಈ ಒಂದು ವ್ಯಕ್ತಿ ಭಾಗಿಯಾಗಿದ್ದಾರೆ. ನನ್ನ ಜೀವನದಲ್ಲಿ ತುಂಬಾ ವಿಚಾರಗಳಲ್ಲಿ ಈ ಒಂದು ಇವರಿಂದ ನಾನು ತುಂಬಾ ವಿಚಾರಗಳನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಲ್ದೆ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಇವತ್ತಿದ್ದಿದ್ರೆ ಎಷ್ಟು ಸಂತೋಷವಾಗಿ ನನ್ನ ಇಡೀ ಜೀವನ ಸಾಕ್ತಾ ಇತ್ತು ಅನ್ನೋದ್ರ ಬಗ್ಗೆ ಈ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗ ಸೊ ತುಂಬಾನೇ ದುಃಖ ಆಗತ್ತೆ. ಯಾಕಂತಂದ್ರೆ ಅವ್ರಿಗೆ ಸರಿಯಾಗಿ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ಯಾಕೆಂತಂದ್ರೆ ಪ್ರತಿ ಸತಿನೂ ಅವ್ರಿಗೆ ಅನಿಸ್ತಾ ಇದೆ, ನಾನು ಈ ಒಂದ್ ವ್ಯಕ್ತಿಗೆ ಎಷ್ಟು ಅವಮಾನ ಮಾಡಿದೀನಿ, ಎಷ್ಟು ಮೋಸ ಮಾಡಿದೀನಿ. ಸೊ ಈ ರೀತಿನಲ್ಲಿ ಮಾಡಿರುವಂತ ವ್ಯಕ್ತಿಗಳು ಒಂದು ದಿನಾನೂ ಕೂಡ ಸಂ ನೆಮ್ಮದಿಯಾಗಿ ನಿದ್ದೆ ಮಾಡೋದಿಕ್ಕಾಗಲ್ಲ, ಊಟ ಸೇರಲ್ಲ ಅನ್ನೋದು ಇವತ್ತು ನನಗೆ ಅರ್ಥ ಆಗ್ತಾ ಇದೆ. ಸೊ ಒಂದು ಕಣ್ಣಿ ಒಂದು ವ್ಯಕ್ತಿಯ ಕಣ್ಣೀರನ್ನ ನಾನು ಸುಮ್ ಸುಮ್ನೆ ಅವರ ಒಂದು ಕಣ್ಣಲ್ಲಿ ನೀರ್ ಹಾಕ್ಸಿದ್ರೆ ನನ್ನ ಜೀವನದಲ್ಲಿ ಎಷ್ಟು ರೀತಿಯ ಕಷ್ಟ ಕಾರ್ಪಣ್ಯಗಳನ್ನ ನಾನು ಜೀವನದಲ್ಲಿ ನಾನು ನೋಡ್ಬೇಕಾಗಿದೆ ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಗೆ ಚೀಟಿಂಗ್ ಮಾಡಿದ್ದಾರೆ. ಯಾಕಂತಂದ್ರೆ ನೀವು ಅವ್ರನ್ನ ಯಾವ್ದೇ ಕಾರಣಕ್ಕೂ ಅವ್ರನ್ನ ಅವ್ರನ್ನ ಮೀಟ್ ಮಾಡಿದಾಗ ಅವ್ರ ಫೋನ್ ಚೆಕ್ ಮಾಡ್ತಾ ಇರ್ಲಿಲ್ಲ, ಅಥವಾ ನೀವು ಎಲ್ಲ ಅವ್ರೆಲ್ಲಾದ್ರೂ ಹೋಗ್ತಿದ್ದಾರೆ ಅಂತ ಅಂದ್ರೆ ಎಲ್ಲಿ ಹೋಗ್ತಿದ್ಯಾ, ಯಾರ ಜೊತೆ ಹೋಗ್ತಿದ್ಯಾ ಅಂತ ಅವ್ರು ನಿಮ್ಮನ್ನ ನೀವು ಅವ್ರನ್ನ ಕೇಳ್ತಾ ಇರ್ಲಿಲ್ಲ. ಇಷ್ಟೆಲ್ಲಾ ಫ್ರೀಡಮ್ ಕೊಟ್ಟಿದ್ದಂತ ನಿಮಗೆ ಈ ಒಂದು ವ್ಯಕ್ತಿ ನೀನ್ ಅವ್ರ ಜೊತೆ ಹೋಗ್ತಾ ಇದೀಯಾ, ಇವ್ರ ಜೊತೆ ಹೋಗ್ತಾ ಇದೀಯಾ, ನೀನ್ ಹಂಗೆ ಹಿಂಗೆ ಅಂತೆಲ್ಲ ನಿಮ್ಮ ಮೇಲೇನೆ ಈ ಒಂದ್ ವ್ಯಕ್ತಿ ಗುವೆ ಕುಂಡ್ರಿಸ್ತಾ ಇದ್ರು, ಬ್ಲೇಮ್ ಮಾಡ್ತಾ ಇದ್ರು. ಆ ಬ್ಲೇಮ್ಸ್ನು ಕೂಡ ಈ ಒಂದ್ ವ್ಯಕ್ತಿ ಜೊತೆಗೆ ನೀವು ತಗೊಂಡು ಆಯ್ತು ಆತರ ನಾನ್ ಮಾಡ್ತಿಲ್ಲ ಅಂತ ಕ್ಲಾರಿಫಿಕೇಶನ್ ಕೊಡಕ್ಕಾಗದೆ ಆಯ್ತು ಅಂತ ಅದನ್ನ ನೀವು ಒಪ್ಕೊಂತಾ ಇದ್ರಿ. ಸೊ ಒಪ್ಕೊಂಡ್ ಒಪ್ಕೊಂಡ್ ನಿಮ್ಮ ಮೇಲೆ ಆ ಒಂದ್ ವ್ಯಕ್ತಿ ತುಂಬಾ ದೊಡ್ಡದಾಗಿ ದೌರ್ಜನ್ಯ ನಡೆಸ್ತಾ ಇದ್ರು. ಸೊ ಇದೆಲ್ಲಾನು ಕೂಡ ನೀವು ಅವ್ರ ಲೈಫಲ್ಲಿ ನೀವು ಫೇಸ್ ಮಾಡ್ಬಿಟ್ಟಿದ್ರೆ ಇನ್ನೇನು ಕೂಡ ನಿಮ್ ಜೀವನದಲ್ಲಿ ಇನ್ನೇನು ನೋಡೋದಿಕ್ಕಾಗಲ್ಲ, ಕಷ್ಟ ಅಂತ. ಸೊ ಎಲ್ಲಾ ಕಷ್ಟಗಳನ್ನ ನೀವು ಈ ಒಂದು ವ್ಯಕ್ತಿ ಜೊತೆಗೆ ಅನುಭವಿಸ್ಬಿಟ್ಟಿದ್ದೀರಾ. ಇನ್ the same time ಈ ಒಂದು ವ್ಯಕ್ತಿಗೆ ನಿಮಗೆ ಏನ್ ಮೋಸ ಮಾಡಿದಾರ ಅದ್ ಎಲ್ಲದಕ್ಕೂ ಬಡ್ಡಿ ಸಮೇತ ಅವರ ಕರ್ಮಗಳನ್ನ ಅವ್ರಿಗೆ ತೀರಿಸ್ಬೇಕಾಗಿದೆ. ಸೊ ಕರ್ಮ ಅಂದಿದ ತಕ್ಷಣ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ ಅವ್ರ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇಲ್ಲ ಅಂತ. ಸೊ ತುಂಬಾನೇ ಅವ್ರ ಒಂದು ವ್ಯಕ್ತಿ ಪಾಸಿಟಿವ್ ಆಗಿ ಇದ್ರು. ಯಾಕಂದ್ರೆ ನಿಮ್ಮ ಜೊತೆಗಿದ್ದಾಗ ಅವ್ರ ಜೀವನವನ್ನ ಪಾಸಿಟಿವ್ ಆಗಿ ತಗೊಂಡು ಪಾಸಿಟಿವ್ ಆಗಿ ಸಂತೋಷವಾಗಿದ್ದಂತ ವ್ಯಕ್ತಿ ಹೋಗ್ತಾ ಹೋಗ್ತಾ ನಿಮ್ಮ ಮೇಲೆ ಅನುಮಾನ ಪಡಕ್ ಸ್ಟಾರ್ಟ್ ಮಾಡಿದ್ರು, ನಿಮ್ಮಿಂದ ದೂರ ಆಗೋದಕ್ಕೆ ರೀಸನ್ಸ್ ಹುಡುಕಕ್ ಸ್ಟಾರ್ಟ್ ಮಾಡಿದ್ರು, ಅವ್ರಾಗ ಅವರೇ ನಿಮ್ಮನ್ನ ಇಗ್ನೋರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವಾಯ್ಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂಡ್ ಈ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾ ಇರ್ಲಿಲ್ಲ. ಅಂಡ್ ನಿಮ್ಮನ್ನ ನೀವೆಲ್ಲಾದ್ರೂ ಇನ್ವೈಟ್ ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿ ಬರ್ತೀನಿ ಅಂತ ಹೇಳಿ ಬರ್ತಾ ಇರ್ಲಿಲ್ಲ. ಸೊ ಈ ರೀತಿ ಎಲ್ಲ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸ್ಟಾರ್ಟ್ ಮಾಡಕ್ ಅಂದ್ರೆ ಇದೆಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಈ ಒಂದು ವ್ಯಕ್ತಿ ಲಾಸ್ಟ್ ಅಲ್ಲಿ ಒಂದು ಬ್ಲೇಮ್ಸ್ ನ ತಗೊಂಡ್ ಬಂದ್ರು that you are a cheater ಅಂತ. ಸೊ ಹಾಗಾಗಿ ಅವರ ಮನೆಯವರು ಕೂಡ ಅದನ್ನ ಕ್ಲೇಮ್ ಮಾಡಿದ್ರು ನಿಮ್ಮ ಮೇಲೆ, ಹೌದು ನನ್ ಮಗ ನನ್ ಮಗಳು ಏನ್ ಹೇಳ್ತಿದ್ದಾಳೆ ಅದು ನಿಜ ಅಂತ. ಸೊ ಎಲ್ಲಾನು ಕೂಡ ನಿಮ್ಮ ಮೇಲೆ ಒಂದು ಲೈಕ್ ಏನೋ ಎಷ್ಟು ಮಟ್ಟಿಗೆ ನಿಮಗೆ ಅನ್ಯಾಯ ಆಗಿದೆ ಅಂತ ಅಂದ್ರೆ that even can not explain. ಅಷ್ಟು ಮಟ್ಟಿಗೆ ನಿಮ್ ದುಃಖ ಆಗಿದೆ ನಿಮ್ಗೆ ಈ ಒಂದು ವ್ಯಕ್ತಿಯಿಂದ ಅವಮಾನಗಳನ್ನ ನೋಡಿದ್ದೀರಾ. ಅಂಡ್ ತುಂಬಾ ಜನ ನಿಮ್ಮನ್ನ ಕಲ್ಪ್ರಿಟ್ ಅಂತ ನೋಡಕ್ ಸ್ಟಾರ್ಟ್ ಮಾಡಿದ್ರು. ಎಲ್ಲಾನು ಕೂಡ ನಿಮ್ಮ ಜೀವನದಲ್ಲಿ ನೀವು ಅದನ್ನ ಫೇಸ್ ಮಾಡ್ಕೊಂಡು ಇಲ್ಲಿವರೆಗೂ ಒಂದು ಸ್ಟ್ರಾಂಗ್ ಆಗಿ ನಿಮ್ಮ ಜೀವನದಲ್ಲಿ ನಾನು ಎದುರಿಸ್ತೀನಿ ಅಂತ ಹೇಳಿ ಒಂದು ಲೈಫ್ ನ ಲೀಡ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಗೆಲುವು ನಿಮ್ಮದೇ ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ ನಮ್ಮ ಲೈಫಲ್ಲಿ ಒಂದು ಲೆಸನ್, ಒಂದು ಪಾಠನ ನೀವು ಜೀವನದಲ್ಲಿ ಕಲ್ತಿದ್ದೀರಾ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾರೆ, ಜೀವನದಲ್ಲೇ ನಿಮ್ಮನ್ನ ಮಿಸ್ ಮಾಡ್ತಾರೆ. ಅವ್ರಿಗೆ ಗೊತ್ತಿದೆ ನಿಮ್ಮನ್ನ ಪಡ್ಕೊಳ್ಳೋದಿಕ್ಕಾಗಲ್ಲ, ನಿಮ್ಮ ಲೈಫಲ್ಲಿ ಬಂದು ಇವಾಗ ಜೀವನವನ್ನ ನಡ್ಸೋದಿಕ್ಕಾಗಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಅವ್ರು ಏನ್ ಮಾಡಿದ್ದಾರೆ ಅವರ ಲೈಫಲ್ಲಿ ಅದು ಅವ್ರಿಗೆ ಮಾತ್ರ ಗೊತ್ತಿದೆ. ಸೊ ಇವಾಗ ನಿಮ್ಮ ಹತ್ರ ಬಂದು ಸಾರಿ ಕೇಳೋದೊಂದೇ ಬಾಕಿ ಇದೆ, ಅದನ್ನೂ ಕೂಡ ಕೇಳಿ. ಈ ಒಂದು ವ್ಯಕ್ತಿ definitely this person is thinking ಇವರು ಸಂತೋಷವಾಗಿ ಇನ್ನ ಮುಂದೆ ಜೀವನವನ್ನ ನಡೆಸ್ಬೇಕು, ಇವ್ರು ಖುಷಿಯಾಗಿರ್ಬೇಕು, ಇವರ ಖುಷಿನ ನೋಡಿ ನಾನು ದೂರದಿಂದನೇ ಸಂತೋಷ ಪಡಬೇಕು, ಇಷ್ಟು ಬಿಟ್ರೆ ನನ್ನ ಜೀವನದಲ್ಲಿ ಇನ್ನೇನು ಮಾಡೋದಿಕ್ಕಾಗಲ್ಲ. ಸೊ ನನ್ನ ಜೀವನದಲ್ಲಿ ಯಾವ್ದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ಮತ್ತೆ ಬಂದು ನನ್ನ ಸ್ವೀಕರಿಸೋದಿಕ್ಕಾಗಲ್ಲ. ಅದು ಸ್ವೀಕಾರ ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಹೇಗೆ ಅದೆಲ್ಲ ಮರ್ತ್ಬಿಟ್ಟು ಜೀವನ ಮಾಡೋಕ್ಕಾಗತ್ತೆ, ಎಷ್ಟೆಲ್ಲ ಅವಮಾನ ಮಾಡಿದ್ರೆ, ನನ್ನಿಂದ ಎಷ್ಟು ನೋವು ತಿಂದಿದ್ದಾರೆ, ಇದೆಲ್ಲಾನು ನೋವು ತಿಂದಿರೋಂಥ ವ್ಯಕ್ತಿಗೆ ನನ್ಗಿಂತ ಒಂದು ಒಳ್ಳೆ ಬೆಟರ್ ಆದಂತ ಪರ್ಸನ್ ಅವರ ಜೀವನದಲ್ಲಿ ಬರ್ಬೇಕಾಗಿದೆ ಅಂತ ಹೇಳಿ this person thinking a lot ಅಂತ ಹೇಳ್ಬೋದು. ಅಂಡ್ ಇನ್ನೊಂದು ಏನಪ್ಪಾ ಅಂತಂದ್ರೆ ಲೈಕ್ ಏನೋ ಲೈಕ್ ಏನೋ ಕ್ವೀನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ನೀವು ತುಂಬಾನೇ ಸ್ಟ್ರಾಂಗ್ ಅಂಡ್ ಯಾವುದೇ ಕಾರಣಕ್ಕೂ ಡ್ರಾಮಾನ ನೀವು ಎಂಟರ್ಟೈನ್ ಮಾಡಲ್ಲ. ಮೋಸ ಮಾಡ್ತಿರೋ ವ್ಯಕ್ತಿ ಅವರ ಮೋಟಿವ್ ಏನು ಅನ್ನೋದೆಲ್ಲ ನಿಮ್ಗೆ ಅವರು ಮಾತಾಡೋಕ್ಕಿಂತ ಮುಂಚೆನೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. You have so much of intuition power and ನೀವು ಸ್ಪಿರಿಚುವಲ್ ಲೈನಲ್ಲಿ ಇದ್ರೆ ನಿಮ್ಗೆ ಯಾವ್ದು ಸುಳ್ಳು ಯಾವ್ದು ಸತ್ಯ ಎಲ್ಲಾನು ಕೂಡ ನಿಮ್ಗೆ ಗೊತ್ತಾಗ್ಬಿಡುತ್ತೆ. And in the same time you are very much Like you know strong and bold ಆಗಿದ್ದೀರಾ. ಮುಂಚಿನ ತರ ಪಾಪದವ್ರ ತರ ಇಲ್ಲ, ವೆರಿ ಮೆಚೂರ್ ಆಗಿ ಯೋಚನೆ ಮಾಡ್ತೀರಾ. ತುಂಬಾನೇ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನ ನೋಡಿ ಅದರಿಂದ ಪಾಠವನ್ನ ಕಲ್ತು ಇವತ್ತು ನಿಮ್ಮ ಲೈಫಲ್ಲಿ ಒಂದು ಸ್ಟ್ಯಾಂಡರ್ಡ್ ಆಗಿ ನಿಂತಿದ್ದೀರಾ ಎಲ್ಲಾರ ಮುಂದೆ ಅಂತ ಅಂದ್ರೆ that is very much inspiration to everyone ಅಂತ ನಾನು ಹೇಳ್ತೀನಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಸಂಪರ್ಕ ಮಾಡೋದಲ್ಲದೆ ನಿಮ್ಮ ಹತ್ರ ಬಂದು ಸಾರಿ ಕೇಳ್ತಾರೆ, ಕ್ಷಮೆಯನ್ನ ಕೇಳ್ತಾರೆ. ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. So definitely you can expect apology from this person. ಅವ್ರು ಮಾಡಿರೋ ಕರ್ಮ, ಅವ್ರ ಕರ್ಮವನ್ನ ಅನುಭವಿಸ್ತಾ ಇದ್ದಾರೆ. ಸೊ ನೀವು ಕ್ಷಮಿಸ್ತೀರಾ ಬಿಡ್ತೀರಾ ಅನ್ನೋದು ನಿಮ್ಮ ಕೈಲಿದೆ. You can take this call ಅಂತ ಹೇಳ್ತಾ God bless you and take care guys.